ಹಿಂದಿನ ಕಾಲದಲ್ಲಿ ಅನೇಕ ದೀರ್ಘಕಾಲ ಪರ್ಯಂತ ಸಾಧನೆಗಳನ್ನು ಮಾಡಿ ಪರಮಾತ್ಮನ ನಿಷ್ಕಲ್ಮಶವಾದ ಸೇವೆಯನ್ನು ಮಾಡಿ ಅನೇಕ ಸಿದ್ಧಿಗಳನ್ನು ಪಡೆದುಕೊಂಡಿರ್ತಾ ಇದ್ರು ಹಿಂದಿನ ಕಾಲದಲ್ಲಿ. ರಾಘವೇಂದ್ರ ತೀರ್ಥರು ಕೂಡ ದೊಡ್ಡ ಸಾಧಕರು, Prahlada ರಾಜರ ಅವತಾರ, ದೈವಾಂಶ ಸಂಭೂತರು. ಇವರೆಲ್ಲರಿಗೂ ಕೂಡ ಸಾಧನೆ ಅನ್ನೋದು ಅಥವಾ ಸಿದ್ಧಿ ಅನ್ನೋದು ಕರತಲಾಮಲಕ ಆಗಿರ್ತಕ್ಕಂಥ ಒಂದು ವಸ್ತು. ಆ ಸಿದ್ಧಿಯನ್ನು ಕೂಡ ಯಾರ್ಯಾರೋ ಪಡ್ಕೊಂಡ್ರೆ ಆ ಸಿದ್ಧಿಯಿಂದ ಇನ್ಯಾವುದೋ ಪ್ರಯೋಜನಗಳನ್ನು ನಾವು ಪಡೆದುಕೊಂಡ್ವಿ ಅಂತಾದರೆ ಆ ಸಿದ್ಧಿ ದೀರ್ಘಕಾಲ ನಮ್ಮಲ್ಲಿ ಉಳಿಯೋದಿಲ್ಲ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ರಾಯರ ಜೀವನದ ಅನೇಕ ಮಹತ್ವಪೂರ್ಣವಾದ ಘಟನೆಗಳನ್ನು ಅವರ ನಾಮ ಚಿಂತನೆಯ ಮೂಲಕ ಇವತ್ತಿನ ದಿನ ನಮಗೆ ನೆನಪಿಸಿ ಕೊಡ್ತಾ ಇದ್ದಾರೆ. ಅದರಲ್ಲಿ ಒಂದು ನಾಮ
ಓಂ ಕಾಲಸಾಧಕಾಯ ನಮಃ.
ಕಾಲಸಾಧಕಾಯ ನಮಃ ಅಂತ ಹೇಳಿದರೆ, ವಸ್ತುತಃ ಒಬ್ಬ ಸಾಧಕನಾಗಿರ್ತಕ್ಕಂತಹ ವ್ಯಕ್ತಿ ಏನೇನು ಮಾಡಬೇಕು, ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ಕೆಲಸಗಳನ್ನು ಆ ವ್ಯಕ್ತಿ ಮಾಡಬೇಕು. ಒಂದು ಕಡೆ ಬರ್ತಕ್ಕಂಥ ಮಾತು ಸಾಧಕ ಸಿದ್ಧಿ ಮಾಪ್ನುಯಾತ್ ಅಂತ ಒಂದು ಪ್ರಸಿದ್ಧವಾದ ಮಾತು. ಪ್ರಪಂಚದಲ್ಲಿ ಯಾರು ಸಿದ್ಧಿಯನ್ನು ಪಡೆದುಕೊಳ್ತಾರೆ ಅಂತ ಹೇಳಬೇಕಾದ್ರೆ, ಯಾವ ಒಬ್ಬ ವ್ಯಕ್ತಿ ಸಾಧಕನಾಗಿದ್ದಾನೋ ಆ ವ್ಯಕ್ತಿ ಪ್ರಪಂಚದಲ್ಲಿ ಸಿದ್ಧಿ ಪುರುಷನಾಗ್ತಾನೆ, ಸಿದ್ಧಿಯನ್ನು ಪಡೆದುಕೊಳ್ತಾನೆ ಅಂತ ಹೇಳಿ ನಮಗೆ ಅರ್ಥ ಆಗತ್ತೆ.
ಹಾಗಾದರೆ ಸಾಧಕ ಸಿದ್ಧಿಯನ್ನು ಪಡ್ಕೋಬೇಕು ಅಂತಾದರೆ ಆ ಸಾಧಕ ಸಾಧನೆಯನ್ನು ಮಾಡಿರಬೇಕು. ಸಾಧನೆಯನ್ನು ಮಾಡದೆ, ಉಪಾಸನೆಗಳನ್ನು ಮಾಡದೆ ನಾವು ಯಾರೂ ಕೂಡ ಇವತ್ತಿನ ದಿನ ಸಾಧಕರಾಗಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಸಾಧಕರಾಗೋದಿಲ್ವೋ ಆಗ ನಮಗೆ ಯಾವ ಸಿದ್ಧಿಯೂ ಕೂಡ ಇವತ್ತಿನ ದಿನ ದೊರಕಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಹಿಂದಿನ ಕಾಲದಲ್ಲಿ ಅನೇಕ ಮಾತುಗಳನ್ನು ನಾವು ಕೇಳ್ತಾ ಇದ್ವಿ. ಅವರು ಆ ಸಿದ್ಧಿಯನ್ನು ಪಡೆದುಕೊಂಡಿದ್ರು, ವಾಕ್ಸಿದ್ಧಿಯನ್ನು ಪಡೆದುಕೊಂಡಿದ್ರು, ತಪಸ್ಸಿದ್ಧಿಯನ್ನು ಪಡೆದುಕೊಂಡಿದ್ರು, ಅವ್ರು ಆಡಿದ್ದೆಲ್ಲವೂ ಕೂಡ ಸತ್ಯ ಆಗತ್ತೆ. ಹಾಗಾದರೆ ಅವರು ಇನ್ನೊಬ್ಬರ ಬಗ್ಗೆ ಉತ್ತಮವಾದದ್ದನ್ನು ಹೇಳಿದಾಗ ಅದವರಿಗೆ ಸಿದ್ಧ ಆಗಬೇಕು ಅಂತಾದರೆ ಈ ವ್ಯಕ್ತಿ ಸಿದ್ಧ ಪುರುಷನಾಗಿದ್ದರೆ ಮಾತ್ರ ಅದಾಗತ್ತೆ ಹೊರತು ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಹಿಂದಿನ ಕಾಲದಲ್ಲಿ ಅನೇಕ ದೀರ್ಘಕಾಲ ಪರ್ಯಂತ ಸಾಧನೆಗಳನ್ನು ಮಾಡಿ ಪರಮಾತ್ಮನ ನಿಷ್ಕಲ್ಮಶವಾದ ಸೇವೆಯನ್ನು ಮಾಡಿ ಅನೇಕ ಸಿದ್ಧಿಗಳನ್ನು ಪಡೆದುಕೊಂಡಿರ್ತಾ ಇದ್ರು ಹಿಂದಿನ ಕಾಲದಲ್ಲಿ. ರಾಘವೇಂದ್ರ ತೀರ್ಥರು ಕೂಡ ದೊಡ್ಡ ಸಾಧಕರು, Prahlada ರಾಜರ ಅವತಾರ, ದೈವಾಂಶ ಸಂಭೂತರು. ಇವರೆಲ್ಲರಿಗೂ ಕೂಡ ಸಾಧನೆ ಅನ್ನೋದು ಅಥವಾ ಸಿದ್ಧಿ ಅನ್ನೋದು ಕರತಲಾಮಲಕ ಆಗಿರ್ತಕ್ಕಂಥ ಒಂದು ವಸ್ತು. ಆ ಸಿದ್ಧಿಯನ್ನು ಕೂಡ ಯಾರ್ಯಾರೋ ಪಡ್ಕೊಂಡ್ರೆ ಆ ಸಿದ್ಧಿಯಿಂದ ಇನ್ಯಾವುದೋ ಪ್ರಯೋಜನಗಳನ್ನು ನಾವು ಪಡೆದುಕೊಂಡ್ವಿ ಅಂತಾದರೆ ಆ ಸಿದ್ಧಿ ದೀರ್ಘಕಾಲ ನಮ್ಮಲ್ಲಿ ಉಳಿಯೋದಿಲ್ಲ. ಸಾತ್ವಿಕ ಸಾಧನೆ, ಸಾತ್ವಿಕ ಸಿದ್ಧಿ ಇವುಗಳನ್ನು ನಾವು ಸಂಪಾದನೆ ಮಾಡಬೇಕು ಜೀವನದಲ್ಲಿ. ಇವತ್ತಿನ ದಿನ ರಾಜಸ ದೇವತೆಗಳ ಉಪಾಸನೆ, ತಾಮಸ ಶಕ್ತಿಗಳ ಉಪಾಸನೆಯಿಂದ ಶೀಘ್ರವಾಗಿ ಏನೋ ಸಿದ್ಧಿಯನ್ನು ಇವತ್ತಿನ ದಿನ ನಾವು ಪಡ್ಕೊಂಡು ಬಿಡಬಹುದು. ಆದರೆ ಎಷ್ಟು ಶೀಘ್ರವಾಗಿ ಆ ಸಿದ್ಧಿ ನಮಗೆ ಒಲಿದಿರತ್ತೋ ಅಷ್ಟೇ ಶೀಘ್ರವಾಗಿ ನಮ್ಮಿಂದ ಅದು ವಿಮುಖವೂ ಕೂಡ ಆಗ್ಬಿಡತ್ತೆ. ಹಾಗಾಗಬಾರದು. ಸಾತ್ವಿಕ ಸಿದ್ಧಿ ಆಗಿರಬಹುದು, ಸಾತ್ವಿಕ ಸಾಧನೆ ಆಗಿರಬಹುದು, ಇವೆಲ್ಲವೂ ಕೂಡ ಜೀವನದಲ್ಲಿ ನಮಗೆ ಸ್ವಲ್ಪ ಸಮಯ ಹಿಡಿದ್ರೂ ಕೂಡ ದೀರ್ಘಕಾಲ ನಮ್ಮನ್ನು ಉನ್ನತಿಯ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥ ಮಾರ್ಗಗಳು ಇವೆಲ್ಲವೂ ಕೂಡ ಸಾತ್ವಿಕ ಸಾಧನೆಯ ಫಲ. ರಾಘವೇಂದ್ರ ತೀರ್ಥರು ಕೂಡ ಕಾಲ ಸಾಧಕರು ಅನ್ನೋ ಒಂದು ಶಬ್ದ ಪ್ರಯೋಗವನ್ನು ಮಾಡ್ತಾರೆ. ಏನು ಕಾಲ ಸಾಧಕರು ಅಂತ ಹೇಳಿದ್ರೆ, ಸಕಾಲದಲ್ಲಿ ಸಾಧನೆಯನ್ನ ಮಾಡಿ ಸಿದ್ಧಿಯನ್ನ ಪಡೆದುಕೊಂಡಿರ್ತಕ್ಕಂಥ ದೊಡ್ಡ ತಪಸ್ವಿಗಳು ಈ ರಾಘವೇಂದ್ರ ತೀರ್ಥರು ಅಂತ ಅರ್ಥ. ನಮಗೆಲ್ಲ ಇವತ್ತಿನ ದಿನ ಮಂತ್ರಸಿದ್ಧಿ ಇಲ್ಲ, ವಸ್ತುತಃ ಆಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ಹೇಳಬೇಕಾದ್ರೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ, ಕಲವು ಮಂತ್ರಾಣಾಂ ವೀರ್ಯಂ ತಿರಸ್ಕೃತಂ. ಯಾಕೆ? ಕಲಿಕಾಲದಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಸಕಾಲದಲ್ಲಿ ಅರ್ಥಾತ್ ಸಂಧ್ಯಾಕಾಲದಲ್ಲಿ ಸರಿಯಾಗಿ ಸಂಧ್ಯಾವಂದನೆಯನ್ನು ಮಾಡಿದ್ದೇವಾ? ಸರಿಯಾದ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಇವತ್ತಿನ ದಿನ ಏಳುತ್ತೇವಾ? ಎಷ್ಟೋ ವ್ಯಕ್ತಿಗಳಿಗೆ ಇವತ್ತಿನ ದಿನ ಸೂರ್ಯ ಯಾವ ಸಮಯದಲ್ಲಿ ಉದಯ ಆಗ್ತಾನೆ ಅನ್ನೋದೇ ಇವತ್ತಿನ ದಿನ ಗೊತ್ತಿಲ್ಲ. ಸಕಾಲದಲ್ಲಿ ಏಳೋದಿಲ್ಲ, ಸಕಾಲದಲ್ಲಿ ಕರ್ಮಗಳ ಆಚರಣೆಯನ್ನು ಮಾಡೋದಿಲ್ಲ, ಸಕಾಲದಲ್ಲಿ ಆಹಾರಗಳನ್ನು ಸ್ವೀಕಾರ ಮಾಡೋದಿಲ್ಲ. ನಮ್ದೆಲ್ಲವೂ ಕೂಡ ಅಕಾಲ. ಕೆಲವರಂತೂ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇರ್ತಾರೆ. ನಾನು ಅರ್ಘ್ಯವನ್ನ ಕೊಡದೆ ಸೂರ್ಯ ಅದು ಹೇಗೆ ತಾನೇ ಮುಳುಗ್ತಾನೆ? ಸೂರ್ಯ ಮುಳುಗೋದು ಕೂಡ ನಾನು ಅರ್ಘ್ಯವನ್ನ ಕೊಟ್ಟ ಮೇಲೆ, ನನ್ನ ಅರ್ಘ್ಯವನ್ನ ಸ್ವೀಕಾರ ಮಾಡಿದ ಮೇಲೆ ಅಂತ ಹೇಳ್ತಕ್ಕಂತಹ ಅನೇಕ ಧೂರ್ತರು ಇವತ್ತಿನ ದಿನ ಇದ್ದಾರೆ. ಕಾಲದಲ್ಲಿ ಮಾಡದೇ ಇರೋದೊಂದು ತಪ್ಪು, ಅಕಾಲದಲ್ಲಿ ಇಂಥ ಮಾತನ್ನು ಆಡಿದರೆ ಇನ್ನೆಷ್ಟು ಪಾಪಗಳನ್ನು ನಾವು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮೀ ಮುಹೂರ್ತ ದಶಮಸ್ಕಂದ ಭಾಗವತದಲ್ಲಿ ಬರತಕ್ಕಂಥ ಒಂದು ಸ್ಪಷ್ಟವಾದ ಮಾತು. ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗಲೂ ಕೂಡ ಮರ್ತ್ಯಾವತಾರ ಸ್ವಿಹ ಮರ್ತ್ಯ ಶಿಕ್ಷಣಂ ಅನ್ನೋ ಮಾತಿನಂತೆ ನರವತ್ ಪ್ರವೃತ್ತಿ, ಮನುಷ್ಯರಂತೆ ಪ್ರವೃತ್ತಿಯನ್ನ ಮಾಡಿದ. ಅರ್ಥಾತ್ ಮನುಷ್ಯರು ಯಾವ ಯಾವ ಕಾಲಗಳಲ್ಲಿ ಏನೇನು ಕರ್ಮಗಳನ್ನು ಆಚರಿಸಬೇಕೋ ಆ ಎಲ್ಲ ಕರ್ಮಗಳನ್ನು ಕೂಡ ಸ್ವತಃ ಕೃಷ್ಣ ಭಗವಂತನಾಗಿದ್ದರೂ ಕೂಡ ಸಕಾಲದಲ್ಲಿ ಆ ಕರ್ಮಗಳ ಆಚರಣೆಯನ್ನ ಆಚರಣೆ ಮಾಡಿದ ಅನ್ನೋದನ್ನ ನಾವು ಕೇಳ್ತೇವೆ ಇವತ್ತಿನ ದಿನ. ಅಂಥ ಮಹಾನುಭಾವನಾದ ಭಗವಂತನೇ ಇವತ್ತಿನ ದಿನ ಕೃಷ್ಣನಾಗಿ ಅವತಾರ ಮಾಡಿದಾಗ ಸಕಾಲದಲ್ಲಿ ಎದ್ದು ಎಲ್ಲ ಕರ್ಮಗಳನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನಾವೆಲ್ಲ ಇವತ್ತಿನ ದಿನ ಹೇಗಿರಬೇಕು? ಕಾಲದಲ್ಲಿ ಸಾಧನೆಯನ್ನು ಮಾಡಬೇಕು. ಮಂತ್ರಗಳ ಸಿದ್ಧಿ ಸಕಾಲದಲ್ಲಿ ಮಾಡಿದಾಗ ನಮಗೆ ಶೀಘ್ರ ಪ್ರಾಪ್ತಿಯಾಗತ್ತೆ ಹೊರತು ಅಕಾಲದಲ್ಲಿ ಮಾಡಿದಾಗ ಯಾವತ್ತೂ ಕೂಡ ಮಾಡಲಿಕ್ಕೆ ಸಿದ್ಧಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಪೂರ್ವಾಂ ಸಂಧ್ಯಾಂ ಸನಕ್ಷತ್ರಾಂ ಉತ್ತರಾಂ ಸ ದಿವಾಕರಾಂ ಅನ್ನೋ ಆಚಾರ್ಯರ ಮಾತಿನಂತೆ, ಸದಾಚಾರ್ಯ ಸ್ಮೃತಿಯ ಮಾತಿನಂತೆ, ಸನಕ್ಷತ್ರಾಂ ಪೂರ್ವಾಂ ಸಂಧ್ಯಾಂ, ಪ್ರಾತಃ ಕಾಲದ ಸಂಧ್ಯಾವಂದನೆಯನ್ನು ನಕ್ಷತ್ರಗಳನ್ನು ನೋಡಿ ನಾವು ಮಾಡಬೇಕು ಅಂತ ಹೇಳುತ್ತೆ. ಎಷ್ಟು ಜನ ಇವತ್ತಿನ ದಿನ ನಕ್ಷತ್ರಗಳನ್ನು ನೋಡಿ ಮಾಡ್ತಾರೆ? ಕನಿಷ್ಠ ಪಕ್ಷ ಸೂರ್ಯೋದಯ ಕಾಲಕ್ಕಾದರೂ ಕೂಡ ಎದ್ದು ಸೂರ್ಯನಿಗೆ ಅರ್ಘ್ಯ ಕೊಟ್ಟರೆ ಸಾಕಾಗಿದೆ. ಉತ್ತರಾಂಸ ದಿವಾಕರಾಂ, ಸಾಯಂಕಾಲದ ಸಂಧ್ಯಾವಂದನೆಯನ್ನ ಸೂರ್ಯನನ್ನು ನೋಡಿ ಮಾಡಿ ಅಂತ ಹೇಳ್ತು. ನಮಗದು ಅರ್ಥ ಆಗಲಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ? ಬೆಳಿಗ್ಗೆ ಸಂಧ್ಯಾವಂದನೆಯನ್ನ ಸೂರ್ಯನನ್ನು ನೋಡಿ ಮಾಡಿದ್ವಿ, ಸಾಯಂಕಾಲದ ಸಂಧ್ಯಾವಂದನೆ ನಕ್ಷತ್ರವನ್ನು ನೋಡಿ ಮಾಡಿದ್ವಿ. ಅಕಾಲದಲ್ಲಿ ನಾವು ಮಾಡ್ತಿದ್ದೇವೆ, ಅಕಾಲದಲ್ಲಿ ದೇವತೋಪಾಸನೆ ನಮ್ಮಿಂದ ನಡೀತಾ ಇದೆ. ಹಾಗಾಗಿ ಸಾಧಕ ಸಿದ್ಧಿ ಮಾಪ್ನುಯಾತ್ ಅನ್ನೋ ಮಾತಿನಂತೆ ಸಕಾಲದಲ್ಲಿ, ಕಾಲಕ್ಕೆ ಹಿಂದಿನ ಕಾಲದಲ್ಲಿ ತುಂಬ ಪ್ರಾಶಸ್ತ್ಯವನ್ನ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಇಲ್ಲದೆ ಹೋಗಿದ್ರೆ ಯಾತಕ್ಕೋಸ್ಕರ ಅಂಥ ಕಾಲಗಳನ್ನು ಉಲ್ಲೇಖ ಮಾಡ್ತಾ ಇದ್ರು ಶಾಸ್ತ್ರಗಳು. ಸಾಧನೆ ಮಾಡಬೇಕು, ಸಕಾಲದಲ್ಲಿ ಎದ್ದು ಏಳಲಿಕ್ಕಾಗಲ್ಲ, ಸೋಮಾರಿತನ ಉಂಟಾಗತ್ತೆ, ಇದೆಲ್ಲ ಹೇಳಲಿಕ್ಕೆ ಹೋಗ್ಬಾರ್ದು. ದಾಸರು ಹೇಳ್ತಾರೆ, ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲವೋ ಸಾಧುಪ್ರಿಯನೇ ಅಂತ ಹೇಳ್ತಾರೆ. ದೇಹ ಕೊಟ್ಟಿದ್ದೇ ಪರಮಾತ್ಮ ಯಾಕೆ ಅಂದರೆ ಸಾಧನೆಯನ್ನ ಮಾಡೋದಕ್ಕೋಸ್ಕರ. ದಯಾಪೂರ್ಣವಾಗಿ ಪರಮಾತ್ಮ ಇವತ್ತಿನ ದಿನ ಕೊಟ್ಟಿದ್ದಾನೆ. ಅಂಥ ದಯೆಯಿಂದ ಕೊಟ್ಟ ಯಾವ ಈ ದೇಹ ಇದೆ, ಕೇವಲ ಸುಖಕ್ಕೆ ಮಾತ್ರ ಈ ದೇಹವನ್ನ ನಾನು ಬಳಸ್ಕೋತೇನೆ, ಸಾಧನೆ ಮಾಡಲಿಕ್ಕೆ ನಾನು ಬಳಸ್ಕೊಳ್ಳೋದಿಲ್ಲ ಅಂತ ಬಿಟ್ರೆ ಪರಮಾತ್ಮ ಯಾತಕ್ಕೋಸ್ಕರ ಈ ದೇಹವನ್ನು ಕೊಟ್ಟಿದ್ದು ವ್ಯರ್ಥ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ನಮಗೆಲ್ಲ ಇಂಥ ಸಾಧನೆಯನ್ನ ಮಾಡಬೇಕು ಅಂತಾದ್ರೆ ಸಜ್ಜನರ ಸಂಪರ್ಕ ನಮಗೆ ಜೀವನದಲ್ಲಿ ದೊರಕಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಜೀವನದಲ್ಲಿ ನಮಗೆಲ್ಲ ಇವತ್ತಿನ ದಿನ ದುಷ್ಟರ ಕೆಡುಕರ ಸಂಪರ್ಕವೇ ನಮಗಿವತ್ತಿನ ದಿನ ಪ್ರಪಂಚದಲ್ಲಿ ಆಗ್ತಾ ಇರತ್ತೆ. ದೇವ್ರ ಹತ್ರ ಬೇಡ್ಕೋಬೇಕು, ಸಜ್ಜನರ ಜೊತೆ ಒಂದು ಕ್ಷಣ ಇದ್ರೂ ಕೂಡ ಸಾಕು, ಆ ಒಂದು ಕ್ಷಣವೇ ನಮ್ಮ ಜೀವನವನ್ನ ಬದಲಾಯಿಸಿಬಿಡುತ್ತೆ. ದುರ್ಜನರೊಟ್ಟಿಗೆ ನೂರಾರು ದಿನ ಇದ್ದರೂ ಕೂಡ ಯಾವ ಪ್ರಯೋಜನವೂ ಕೂಡ ಇವತ್ತಿನ ದಿನ ನಮಗೆ ಬರಲಾರದು. ಪುರಂದರದಾಸರು ಹೇಳ್ತಾರೆ, ಅಜ್ಞಾನಿಗಳ ಕೂಡ ಅಖಿಲ ಸ್ನೇಹಗಳಿಂದ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು. ನೂರಾರು ದಿನ ಅಜ್ಞಾನಿಗಳೊಟ್ಟಿಗೆ, ದುಷ್ಟರೊಟ್ಟಿಗೆ, ದುರ್ಜನರೊಟ್ಟಿಗೆ ನಾವು ಸ್ನೇಹವನ್ನ ಮಾಡಿಕೊಂಡು ಇರೋದಕ್ಕಿಂತಲೂ ಕೂಡ ಸಜ್ಜನರೊಟ್ಟಿಗೆ ಇದ್ದಾಗ ಜಗಳ ಮಾಡಿದರೂ ಕೂಡ ತೊಂದರೆ ಇಲ್ಲ, ಅದು ನಮಗೆ ಉತ್ತಮವಾದ ಒಂದು ಫಲವನ್ನು ನಮಗದು ಕೊಡುತ್ತೆ. ಯಾಕೆ ದುರ್ಜನರು ಹಿಂಗಿರ್ತಾರೆ? ಜಾಲಿಯ ಮರವಂತೆ ದುರ್ಜನರೆಲ್ಲ ಜಾಲಿಯ ಮರವಂತೆ ಅಂತ ಹೇಳ್ತಾರೆ ಪುರಂದರದಾಸರು. ಜಾಲಿ ಮರ ಇವತ್ತಿನ ದಿನ ಯಾತಕ್ಕಾದರೂ ಪ್ರಯೋಜನ ಬರುತ್ತಾ? ಏನೂ ಪ್ರಯೋಜನ ಬರೋದಿಲ್ಲ ಈ ಜಾಲಿ ಮರ. ಹಾಗೆ ಪ್ರಪಂಚದಲ್ಲಿ ಈ ದುರ್ಜನರೂ ಕೂಡ ಯಾವ ಪ್ರಯೋಜನವೂ ಕೂಡ ಈ ದುರ್ಜನರಿಂದ ಲೋಕಕ್ಕೆ ಉಂಟಾಗಲ್ಲ. ಸ್ವಯಂ ನಷ್ಟಾಹ ಜಗತಃ ಕ್ಷಯಕಾರಿಣಃ.
ತಾವು ಹಾಳಾಗೋದಲ್ಲದೆ ಇಡೀ ಪ್ರಪಂಚವನ್ನೇ ಹಾಳು ಮಾಡ್ತಕ್ಕಂತಹ ದುಷ್ಟ ಸ್ವಭಾವ ಈ ದುರ್ಜನರದ್ದಾಗಿರುತ್ತೆ. ಅವೆಲ್ಲ ಪ್ರಾರ್ಥನೆಯನ್ನ ದೇವರ ಹತ್ರ ಸದ್ಬುದ್ಧಿಯನ್ನು ಕೊಡು, ಒಳ್ಳೆ ವಿದ್ಯಾವಂತಿಕೆಯನ್ನು ಕೊಡು ಅಂತ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡ್ತೇವೆ. ಅದರೊಟ್ಟಿಗೆ ಒಳ್ಳೆ ಜನರ ಸಂಪರ್ಕವನ್ನು ಕೊಡು ಅಂತ ನಾವು ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡಬೇಕಂತ. ರಾಘವೇಂದ್ರ ತೀರ್ಥರಂಥ ಜ್ಞಾನಿಗಳ ಸಂಪರ್ಕ ಅವ್ಯಕ್ತವಾಗಿಯೋ ವ್ಯಕ್ತವಾಗಿಯೋ, ಸೇವೆಯ ಮೂಲಕವೋ ಗ್ರಂಥಗಳ ಪಠನಗಳ ರೂಪವೋ, ಹೀಗೆ ಒಂದಲ್ಲ ಒಂದು ರೀತಿಯಿಂದ ಜ್ಞಾನಿಗಳ ಸಂಪರ್ಕ ನಮಗೆ ಜೀವನದಲ್ಲಿ ಆಯಿತು ಅಂತ ಹೇಳಿದ್ರೆ ಅವರಂತೆ ಸ್ವಲ್ಪ ಮಟ್ಟಿಗಾದರೂ ಕೂಡ ನಾವು ಇವತ್ತಿನ ದಿನ ಸಾಧನೆಯನ್ನು ಮಾಡಲಿಕ್ಕೆ ಆಗತ್ತೆ. ರಾಘವೇಂದ್ರ ತೀರ್ಥರು ಬೃಂದಾವನದಲ್ಲಿ ಸನ್ನಿಹಿತರಾಗಿ ಮುನ್ನೂರ ಐವತ್ತು ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಆ ಬೃಂದಾವನದ ಕೆಳಭಾಗದಲ್ಲಿ ಕುಳಿತು ಸಾಧನೆಯನ್ನು ಮಾಡುತ್ತಾ ಇದ್ದಾರೆ. ಇಂಥ ಅಪ್ಪಣ್ಣಾಚಾರ್ಯರು ಲೌಕಿಕವಾದ ವ್ಯಾಪಾರವನ್ನು ಮುಗಿಸಿ ರಾಘವೇಂದ್ರ ತೀರ್ಥರು ಬೃಂದಾವನದ ಒಳಗೆ ಪ್ರವೇಶವನ್ನ ಮಾಡಿದಾಗ ಆ ತುಂಗಭದ್ರಾ ನದಿ ತೀರದಿಂದ ಸ್ತೋತ್ರವನ್ನ ಮಾಡಿಕೊಂಡು ಬಂದ ಅಪ್ಪಣ್ಣಾಚಾರ್ಯರು ಬಂದು ನೋಡ್ತಾರೆ, ರಾಯರ ಬೃಂದಾವನ ದರ್ಶನ ಮಾತ್ರ ಆಗ್ತಾ ಇದೆ, ರಾಯರ ಭೌತಿಕ ದೇಹದ ದರ್ಶನ ಆಗ್ತಾ ಇಲ್ಲ, ಮಾಡ್ತಾ ಇರೋ ಸ್ತೋತ್ರ ನಿಂತೋಯ್ತು. ರಾಯರು ಆ ಬೃಂದಾವನದ ಒಳಗೆ ಇದ್ದು ಅಪ್ಪಣ್ಣಾಚಾರ್ಯರು ಮಾಡಿದ ಯಾವ ಸ್ತೋತ್ರ ಇದೆ ಅದನ್ನು ಕೇಳಿಸ್ಕೊತಾ ಇದ್ರು. ಹೇಳ್ತಾರೆ, ಸಾಕ್ಷಿ ಹಯಾಸ್ಯೋತ್ರ ಹಿ, ಇದಕ್ಕೆ ಸಾಕ್ಷಿ ಸಾಕ್ಷಾತ್ತಾಗಿ ಹಯಗ್ರೀವ ದೇವರೇ. ಇದೆಂಥ ವಿಚಿತ್ರ! ಹಯಗ್ರೀವ ದೇವರು ಹೆಂಗ್ ಸಾಕ್ಷಿ ಆಗ್ತಾರೆ? ರಾಯರು ಭೌತಿಕ ಶರೀರದಿಂದ ಇದ್ದು ಇಲ್ಲಿ ಅನೇಕ ಸಿದ್ಧಿಗಳನ್ನ ಹೇಗೆ ಪಡೆದುಕೊಂಡ್ರೋ ಹಾಗೆ ಬೃಂದಾವನದ ಒಳಗೆ ಹೋದ ಹೋದಾಗ ಅಲ್ಲೇನು ಸುಮ್ಮನೆ ಕೂತಿರ್ಲಿಲ್ಲ, ಏನ್ ಮಾಡ್ತಾ ಇದ್ರು? ಮತ್ತೆ ಪುನಃ ಅಲ್ಲಿ ಸಿದ್ಧಿಯನ್ನು ಮಾಡ್ಕೋತಾ ಇದ್ರು. ಏನ್ ಸಿದ್ಧಿ? ಆ ಕಾಲದಲ್ಲಿ ರಾಘವೇಂದ್ರ ತೀರ್ಥರು ಹಯಗ್ರೀವ ರೂಪಿ ಪರಮಾತ್ಮನ ಜಪವನ್ನು ಮಾಡ್ತಾ ಇದ್ರಂತೆ ರಾಘವೇಂದ್ರ ತೀರ್ಥರು. ಹಾಗಾಗಿ ಆ ತುಳಸಿ ಮಾಲೆಯಿಂದ ಯಾವ ಹಯಗ್ರೀವ ರೂಪಿ ಪರಮಾತ್ಮನ ಚಿಂತನೆಯನ್ನು ನಡೆಸ್ತಾ ಇದ್ರೋ ಆ ಹಯಗ್ರೀವ ರೂಪಿ ಪರಮಾತ್ಮನೇ ಸಾಕ್ಷಿಯಾಗಿದ್ದಾನೆ ಅಂತ ಹೇಳ್ತಾರೆ. ಎಂಥ ಸಿದ್ಧರ ಮಾತು. ಹಾಗಾಗಿ ಸಾಧಕರೆಲ್ಲ ನೋಡಿ ಸಕಾಲದಲ್ಲಿ ಸಾಧನೆಯನ್ನು ಮಾಡ್ತಾರೆ, ಉತ್ತಮವಾದ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಮಹಾನುಭಾವರು ಈ ಸಾಧಕರೆಲ್ಲರೂ ಕೂಡ. ಪ್ರಾಯ ಈ ಸಾಧಕರೆಲ್ಲ ಏಕಾಂತದಲ್ಲೇ ತಮ್ಮ ಕಾಲವನ್ನು ಕಳೀಲಿಕ್ಕೆ ತುಂಬ ಅಪೇಕ್ಷೆಯನ್ನು ಪಡ್ತಕ್ಕಂಥವರು. ಎಲ್ಲೋ ಜನರ ಮಧ್ಯೆ ಇದೇನು ಮಾಡೋದು, ಸದಾ ಕಾಲ ಏಕಾಂತದಲ್ಲಿ ಕಾಲವನ್ನು ಕಳೀತಕ್ಕಂಥ ಕಳೀತಕ್ಕಂಥವರಾಗ್ತಾರೆ ಇವರು. ಧ್ರುವ ಮಹಾರಾಜ ಕೇವಲ ಆರು ತಿಂಗಳಿಗೆ ಮಾತ್ರ ಸಿದ್ಧಿಯನ್ನು ಪಡ್ಕೊಂಡ. ಇಲ್ಲಿ ಏಕಾಂತ ಪ್ರದೇಶಕ್ಕೆ ಹೋಗಿ, ನರ್ಮದಾ ನದಿ ತೀರಕ್ಕೆ ಹೋಗಿ, ವಿಷ್ಣು ತೀರ್ಥರು, ಅಡವಿ ಆಚಾರ್ಯರು ವಿಷ್ಣು ತೀರ್ಥರು ಎಂಥ ಸಿದ್ಧಿಯನ್ನು ಪಡೆದುಕೊಂಡಿದ್ದಾರೆ. ವಿಜಯಧ್ವಜ ತೀರ್ಥರು ಸಮುದ್ರದ ಮಧ್ಯದಲ್ಲಿ ಇವತ್ತಿಗೂ ಕೂಡ ಕಣ್ವ ತೀರ್ಥದಲ್ಲಿ ವಿಜಯಧ್ವಜ ತೀರ್ಥರು ತಪಸ್ಸು ಮಾಡ್ತಾ ಇರತಕ್ಕಂಥ ಸ್ಥಳ, ತಪಸ್ಸು ಮಾಡಿದ ಸ್ಥಳ, ಸಿದ್ಧಿಯನ್ನು ಪಡೆದುಕೊಂಡ ಸ್ಥಳ ಅನ್ನೋದನ್ನು ಇವತ್ತಿಗೂ ಕೂಡ ನಾವು ಕೇಳ್ತೇವೆ. ಹಾಗಾಗಿ ಎಲ್ಲ ಸಿದ್ಧ ಪುರುಷರನ್ನ ನಾವು ನೋಡೋದಾದ್ರೆ ಏಕಾಂತದಲ್ಲೇ ಕಾಲವನ್ನು ಕಳೀತಾರೆ. ಏಕೆ ಏಕಾಂತದಲ್ಲಿ ಆ ಅನೇಕಾಂತನ ಪರಮಾತ್ಮನ ಸ್ಮರಣೆ ಹೆಚ್ಚೆಚ್ಚು ಅವರಿಗೆ ಧ್ಯಾನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಇಂಥ ಎಲ್ಲರ ಇತಿಹಾಸವನ್ನ ನಾವು ನೋಡೋದಾದ್ರೆ ನವವೃಂದಾವನ ಗಡ್ಡೆ ವ್ಯಾಸತೀರ್ಥರು, ರಘುವರಿಯರು, ಪದ್ಮನಾಭ ತೀರ್ಥರು, ಸುಧೀಂದ್ರ ತೀರ್ಥರು, ಅನೇಕ ಜ್ಞಾನಿ ವರೇಣ್ಯರು ಇವತ್ತಿನ ದಿನ ಅಂತ ಗಡ್ಡೆಯಂಥ ಏಕಾಂತ ಪ್ರದೇಶದಲ್ಲಿ ಹೋಗಿ ತಪಸ್ಸನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವತ್ತೂ ಕೂಡ ಜ್ಞಾನಿಗಳು ಏಕಾಂತವನ್ನೇ ಅಪೇಕ್ಷೆ ಪಡ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ವನಜನಾಭನ ಸಂಘವಿರಬೇಕು, ಪರಮಾತ್ಮನ ಸಂಘ ನಮಗೆ ಸದಾಕಾಲ ಇರಬೇಕು ಅಂತ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗಾಗಿ ಇಂಥ ಜ್ಞಾನಿಗಳಾದ ರಾಘವೇಂದ್ರ ತೀರ್ಥರು ಕಾಲ ಕಾಲಕ್ಕೆ ತಕ್ಕಂತೆ ಎಲ್ಲವನ್ನೂ ಕೂಡ ಮಾಡ್ತಾ ಆ ಪರಮಾತ್ಮನ ಒಂದು ವಿಶೇಷವಾದ ಸಿದ್ಧಿಯನ್ನು ಪಡೆದುಕೊಂಡಿರತಕ್ಕಂಥ ಜ್ಞಾನಿಗಳು ರಾಘವೇಂದ್ರ ತೀರ್ಥರು ಅನ್ನೋದನ್ನು ತಿಳಿಸೋದರ ಮೂಲಕ ನಾವು ಕೂಡ ಸಕಾಲದಲ್ಲಿ ಎಲ್ಲ ಕರ್ಮಗಳನ್ನೂ ಕೂಡ ಆಚರಣೆ ಮಾಡಿ ಸಿದ್ಧಿಯನ್ನು ಪಡ್ಕೋಬೇಕು ಅನ್ನೋದನ್ನು ನಮಗೆ ಸೂಚಿಸ್ತಾ ಇದ್ದಾರೆ ಕೃಷ್ಣಾವಧೂತರು.